ಬಂಧುಗಳೇ, ಬ್ರಾಹ್ಮಣ ಸಮುದಾಯಕ್ಕೆ ಅಪಮಾನ ಮಾಡುವಂತ ಕ್ರಿಯೆ ಈಗ ನಡೆದಿದೆ. ಬ್ರಾಹ್ಮಣ ಸಮುದಾಯಕ್ಕೆ ಒಂದು ಪವಿತ್ರವಾದ ಯಜ್ಞೋಪವೀತ, ಯಜ್ಞೋಪವೀತ ಅಂದ್ರೆ ಬ್ರಾಹ್ಮಣ ಸಮುದಾಯದ ಎಲ್ಲಾ ಗಂಡಸರು ಧರಿಸುವಂತ ಒಂದು ಯಜ್ಞೋಪವೀತ. ಇದರನ್ನ ಎಕ್ಸಾಮಿಗೆ ಹೋಗ್ಬೇಕಾದ್ರೆ ಅದನ್ನು ಕಳಚಿಟ್ಟು ಒಳಗೋಗ್ರಿ ಅನ್ನುವ ಒಂದು ಅಧಿಕಾರಿಗಳಿಂದ ಅಪಮಾನ ಆಗಿದೆ. ಯಾಕಂತ ಹೇಳಿದ್ರೆ ಎಕ್ಸಾಮಿಗೆ ಹೋಗ್ಬೇಕಾದ್ರೆ ಒಂದಿಷ್ಟು ಕಾಪಿ ಮಾಡ್ತಾರೆಂಬ ಒಂದು ಉದ್ದೇಶದಿಂದ ಕೆಲವೊಂದು ವಸ್ತುಗಳನ್ನು ತೆಗೆದಿಡ್ತಾರೆ. ಉದಾಹರಣೆಗೆ ಮೊಬೈಲ್ ಇರ್ಬೋದು, ಇಲ್ಲ ಕ್ಯಾಲ್ಕುಲೇಟರ್ ಇರ್ಬೋದು, ಇಲ್ಲ ಏನಾದ್ರೂ ಹಕಾರಿಗಳು ಇರ್ಬೋದು, ಇವೆಲ್ಲ ಕಾಮನ್, ಅದನ್ನು ಮಾಡ್ಬೇಕಾಗ್ತದೆ. ಆದ್ರೆ janivra ಅಂತ ಹೇಳಿದ್ರೆ ಅದು ಒಂದು ಅದೇನೋ ಒಂದು ವಸ್ತು ಅಲ್ಲ, ಅಥವಾ ಅದರಿಂದಾಗಿ ಯಾವ್ದಾದ್ರು ತಂತ್ರಜ್ಞಾನ ಅಥವಾ ಅದು ವೈರ್ ಅಲ್ಲ, ಅದರಿಂದ ಏನಾದ್ರೂ ಒಂದು ಸಂದೇಹ ಸಂದೇಶ ಬರುವಂತದ್ದಲ್ಲ. ಅದೊಂದು ಪವಿತ್ರವಾದ ದಾರ. ಆ ದಾರವನ್ನು ಧರಿಸ್ಬೇಕಾದ್ರೆ ತಾವೆಲ್ಲ ಗಮನಿಸ್ಬೇಕು. ಬೇರೆ ಅನ್ಯೇತರರು, ಬ್ರಾಹ್ಮಣ ಅನ್ಯೇತರರು ಆ ಯಜ್ಞೋಪವೀತವನ್ನು ಧರಿಸ್ಬೇಕಾದ್ರೆ ಒಂದು ಮದುವೆಯ ಸಂಭ್ರಮ, ಆ ರೀತಿಯ ಒಂದು ಕಾರ್ಯಕ್ರಮ ಇರ್ತದೆ. ಅದಕ್ಕೆ ಪುರೋಹಿತರು ಬರ್ತಾರೆ, ಒಂದಿಷ್ಟು ವಿಧಿವಿಧಾನಗಳು ಇರ್ತದೆ, ಗಾಯತ್ರಿ ಮಂತ್ರದ ಬೋಧನೆ ಆಗ್ತದೆ. ಅದ್ರ ಜೊತೆಗೆ ಆ ವಟುವಿಗೆ ಮುಂದೆ ಜೀವನದಲ್ಲಿ ಯಾವ ರೀತಿ ಇರ್ಬೇಕೆಂಬುದು ಬೋಧನೆ ಆಗ್ತದೆ. ಅದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಒಳ್ಳೆಯ ಸಮಾಜ ನಿರ್ಮಾಣಕ್ಕಾಗಿ ವ್ಯಕ್ತಿ ನಿರ್ಮಾಣ ಮಾಡ್ಲಿಕ್ಕೋಸ್ಕರ ಯಜ್ಞೋಪವೀತವನ್ನು ಧಾರಣೆಯನ್ನು ಮಾಡ್ತಾರೆ. ಯಾಕೆ ಹೇಳಿದ್ರೆ ಅವನು ಅವನು ಕೆಲವು ವಿಷಯಗಳಿಗೆ ಬದ್ಧನಾಗ್ಬೇಕಾಗ್ತದೆ. ಅವನು ಮುಂದೆ ಕಿವಿಯಲ್ಲಿ ಅವನಿಗೆಲ್ಲ ಬೋಧನೆಗಳನ್ನು ಮಾಡ್ತಾರೆ. ಯಜ್ಞೋಪವೀತವನ್ನು ಧಾರಣೆ ಮಾಡಿದ ಮೇಲೆ ನೀನು ಈ ರೀತಿ ಸಮಾಜದಲ್ಲಿ ಬದುಕಬೇಕು. ಹಾಗಾಗಿ ಅವರ ಅದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ನಿರ್ಮಾಣ ಮಾಡಬೇಕು. ವ್ಯಕ್ತಿ ಒಳ್ಳೆಯವನಾಯ್ತು ಅಂತ ಆದ್ರೆ ಇಡೀ ದೇಶ ಒಳ್ಳೇದಿರ್ತದೆ, ಇಡೀ ಪ್ರಪಂಚ ಒಳ್ಳೇದಿರ್ತದೆ. ಅವನು ಭಯೋತ್ಪಾದಕ ಆಗುದಿಲ್ಲ, ಅವ ಅವನು ಕೆಟ್ಟ ಕೆಲಸಗಳನ್ನು ಮಾಡುವುದಿಲ್ಲ. ಅವನು ಯಾಕಂತ ಹೇಳಿದ್ರೆ ಯಜ್ಞೋಪವೀತ ಇದೆ ಎಂಬ ಭಯ ಇರುತ್ತದೆ, ದೇವರ ಭಯ ಇರ್ತದೆ. ಆ ರೀತಿ ಒಳ್ಳೆಯ ವ್ಯಕ್ತಿ ನಿರ್ಮಾಣಕ್ಕೋಸ್ಕರ ಆ ಯಜ್ಞೋಪವೀತವನ್ನು ಮಂತ್ರೋಪದೋ ದೋಷದಿಂದ ಮಂತ್ರೋಪದೋಷದಿಂದ ಗಾಯತ್ರಿ ಮಂತ್ರ ಉಪದೇಶದಿಂದ ಆ ಯಜ್ಞೋಪವೀತವನ್ನು ಧಾರಣೆಯನ್ನು ಮಾಡ್ತಾರೆ. ಅದು ಮತ್ತೆ ಮುಂದೆ ಎಲ್ಲ ಬಹಳಷ್ಟು ವಿಧಾನಗಳು ಇದೆ, ಅದನ್ನೆಲ್ಲ ಅಪವಿತ್ರವನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಪೂಜೆ ಪುನಸ್ಕಾರ ಮಾಡ್ಕೊಳ್ಬೇಕಾದ್ರೂ ಯಜ್ಞೋಪವೀತ ಧಾರಣೆ ಆಗ್ಬೇಕು ಅಂತ ಒಂದು ಪವಿತ್ರ ಇದನ್ನ ಇಷ್ಟನೇ ಯಾಕೆ ಹೇಳಿದ್ರೆ ಅಂದ್ರೆ ಅದರ ಪವಿತ್ರತೆಯನ್ನು ಹೇಳಿದ. ಅಂತ ಪವಿತ್ರವಾದಂತ ಯಜ್ಞೋಪವೀತವನ್ನ ಕತ್ರಿ ಯಾಕೆ ಕಟ್ ಮಾಡ್ತಾರಂದ್ರೆ ಅವ್ರ ಸೊಕ್ಕು ಎಷ್ಟಿರ್ಬೋದು ಆ ಅಂದ್ರೆ ಬ್ರಾಹ್ಮಣರು ಯಾವುದೇ ಹೋರಾಟಕ್ಕೆ ಬರುವುದಿಲ್ಲ, ಅವರು ಯಾವುದೇ ಪ್ರತಿಭಟನೆಯನ್ನು ಮಾಡುವುದಿಲ್ಲ, ಅವ್ರು ಯಾರೋ ವಿರೋಧವನ್ನು ಮಾಡುವುದಿಲ್ಲ, ಒಂದು ಸಾಧು ಸ್ವಭಾವದವರು ಅಂತ ಹೇಳಿ ಈ ರೀತಿ ಮಾಡ್ತಾರೆ ವಿನಃ ಅದೇ ಬೇರೆ ಅನ್ ಅನ್ಯ ಜಾತಿಯವರಿಗಾದ್ರೆ ಈ ರೀತಿಯ ಒಂದು ಕೃತ್ಯವನ್ನು ಮಾಡ್ಲಿಕ್ಕೆ ಎಲ್ಲರಲ್ಲಿ ಒಂದೊಂದು ಪವಿತ್ರವಾದ ವಸ್ತುಗಳು ಇರ್ತವೆ ಎಲ್ಲಾ ಜಾತಿಯವರಲ್ಲಿ. ತಾವು ನೋಡಿರ್ಬೋದು, ಮುಸ್ಲಿಮರು ಒಂದು ಟೋಪಿ ಧರಿಸ್ತಾರೆ, ಕ್ರಿಶ್ಚಿಯನ್ರು ಕ್ರೂಜೆ ಧರಿಸ್ತಾರೆ, ಪ್ರತಿಯೊಬ್ರು ಒಂದು ಏನೋ ಒಂದು ಅವರ ಸಂಕೇತ, ಧರ್ಮದ ಸಂಕೇತ ಇರ್ತದೆ. ಅದಕ್ಕೆ ಕೈ ಹಾಕುವಂತ ಧೈರ್ಯವನ್ನು ಮಾಡುವುದಿಲ್ಲ. ಯಾಕೆ ಮಾಡುವುದಿಲ್ಲ ಅಂತ ಹೇಳಿದ್ರೆ ಅದನ್ನ ತಡ್ಕೊಳ್ಳಿಕ್ಕೆ ಆಗುದಿಲ್ಲ ಅವರಿಂದ. ಬ್ರಾಹ್ಮಣರ ಮೇಲೆ ಯಾಕೆ ಇಂಥ ಪ್ರಹಾರಗಳನ್ನು ಮಾಡ್ತಾರೆ ಅಂದ್ರೆ ಬ್ರಾಹ್ಮಣರು ಯಾವುದೇ ಪ್ರತಿಭಟನೆ ಮಾಡುವುದಿಲ್ಲ, ಯಾವುದೇ ಒಂದು ವಿಚಾರಕ್ಕೆ ಪ್ರತಿರೋಧ ವ್ಯಕ್ತಪಡಿಸುವುದಿಲ್ಲ ಎಂಬ ಒಂದು ಉದ್ದೇಶದಿಂದ ಸಾಧು ಬ್ರಾಹ್ಮಣರು ಅಂತ ಹೇಳಿ ಅವ್ರು ಏನ್ ಹೇಳಿದ್ರು, ನಮ್ಮ ಪ್ರಹ್ಲಾದ್ ಹೇಳಿದ ಗುಡಿಯವ್ರು ಹೇಳಿದ ಹಾಗೆ ದೇವ್ರು ನೋಡ್ಕೊಳ್ತಾರ ಅಂತ ಹೇಳ್ಕೊಡ್ತಾರೆ. ಅದು ಒಂದು ಕರೆಕ್ಟೇ. ದೇವರಂತೂ ಆ ಬ್ರಾಹ್ಮಣರ ಮೇಲೆ ಕೈ ಮಾಡಿದವರಿಗೆ ಆ ಶಿಕ್ಷೆಯನ್ನು ಅನುಭವಿಸಿದ್ದಾರೆ, ಅನುಭವಿಸಿದ ನಿದರ್ಶನಗಳು ಇದೆ. ಯಾಕೆ ಹೇಳಿ, ನಮ್ಮ ಅನಂತಮೂರ್ತಿ ಅವರು ಬ್ರಾಹ್ಮಣರೇ, ಅವರು ಒಂದು ಮಾತು ಹೇಳಿದ್ರು, ಈ ಕಲ್ಲಿನ ಮೇಲೆ ಮೂರ್ತ ಮಾಡ್ತೇನೆ ಅಂತ ಹೇಳಿ. ಅವರ ಕೊನೆ ಹೇಗಿತ್ತು ಅಂತ ಹೇಳಿ ತಾವೆಲ್ಲ ನೋಡಿದ್ದೀರಿ. ಬ್ರಾಹ್ಮಣರನ್ನು ಬಿಟ್ಟಿಲ್ಲ. ಆ ರೀತಿ ಬ್ರಾಹ್ಮಣರ ಮೇಲೆ ಒಂದು ಪ್ರಹಾರ ಏನಾದ್ರೂ ಮಾತಿನ ಪ್ರಹಾರ ಆಗ್ಲಿ ಅಥವಾ ಶಕ್ತಿಯುತರ ಅಂತ ಹೇಳಿ ಶಕ್ತಿ ಪ್ರದರ್ಶನ ಮಾಡಿದ್ರು ದೇವರು ನೋಡ್ಕೊಂಡಿದ್ದಾರೆ, ಅದಕ್ಕೆಲ್ಲ ವಿಷಯ. ಆದ್ರೆ ಬರು ಮುಂಬರುವ ದಿನಗಳಲ್ಲಿ ನಾವು ಪ್ರತಿರೋಧ ಮಾಡದಿದ್ರೆ, ಪ್ರತಿಭಟನೆ ಮಾಡದಿದ್ರೆ ಇವರು ಇವ್ರ ಮೇಲೆ ಈಗ ಬುದ್ಧಿಜೀವಿಗಳು ಅಂತ ಇವೆಲ್ಲ ನೀವು ನೋಡ್ತೀರಿ. ಬುದ್ಧಿಜೀವಿಗಳು ಅಂತ ಆಗ್ಬೇಕಂದ್ರೆ ಏನ್ ಮಾಡ್ಬೇಕಾರೆ ಅವ್ರು ಸುರಿಗೆ ಒಂದಿಷ್ಟು ಬ್ರಾಹ್ಮಣರು ಬೈಯೋದು, ಅವಾಗ ಅವ ಬುದ್ಧಿಜೀವಿ ಆಗ್ಬಿಡ್ತಾನೆ. ಹಾಗಾಗಿ ಬಂಧುಗಳೇ, ಇವೆಲ್ಲ ನಿಲ್ಬೇಕು. ಇವು ನಿಲ್ಬೇಕು ಅಂತ ಆದ್ರೆ ನಾವು ಒಗ್ಗಟ್ಟಾಗ್ಬೇಕು, ಬ್ರಾಹ್ಮಣರು ಒಗ್ಗಟ್ಟಾಗ್ಬೇಕು. ಆ ನಂತರ ಪ್ರತಿಭಟನೆ ಪ್ರತಿಯೊಂದಕ್ಕೂ ಎಚ್ಚೆತ್ತು ನಿಂತುಕೊಳ್ಬೇಕು, ಅದನ್ನು ವಿರೋಧಿಸ್ಬೇಕು, ಕಟುವಾಗಿ ವಿರೋಧಿಸ್ಬೇಕು. ಇಂಥ ಅಧಿಕಾರಿಗಳಿಗೆ ಕುಮ್ಮತ್ತು ಕೊಟ್ಟಂತೆ ಸರ್ಕಾರ ಸುಮ್ಮನೆ ಅಧಿಕಾರಿಗಳು ಮಾಡುದಿಲ್ಲ. ಇಷ್ಟು ದಿವಸ ಮಾಡ್ಬೋದಿತ್ತಲ್ಲ ಅವರಿಗೆ, janivra ಯಾವಾಗಿಂದ ಪರೀಕ್ಷೆ ಆಗ್ತಾ janivra ತೆಗಿಬೋದಿತ್ತಲ್ಲ.
ಇವೆಲ್ಲ ವಿಷಯಾಂತರ ಮಾಡ್ಲಿಕ್ಕೆ ಅಲ್ಲಿ ಜಾತಿ ಗಣತಿ ಮಾಡಿ ಅದು ಎಲ್ಲ ಭುಗಿಲೆದ್ದಿ ಬಿಟ್ಟಿದೆ ಇಡೀ ರಾಜ್ಯ. ಅದನ್ನು ವಿಷಯಾಂತರ ಮಾಡ್ಲಿಕ್ಕೋಸ್ಕರ ಈ ರೀತಿ ಏನಾದ್ರೂ ಒಂದು ವಿಷಯ ತಂದಿರ್ತಾರೆ. ತಾವೆಲ್ಲ ನೋಡಿರ್ಬೋದು, ಸರ್ಕಾರ ಬಂದಾಗಿನಿಂದ ಯಾವುದೋ ಒಂದು ದೊಡ್ಡ ಅವಾಂತರ ಆದ ಕೂಡಲೇ ವಿಷಯಾಂತರ ಮಾಡ್ಲಿಕ್ಕೆ ಇನ್ನೊಂದು ತಂದಿಡೋದು. ಹಾಗಾಗಿ ಇದನ್ನು ಜನ ಅಧಿಕಾರಿಗಳಿಗೆ ಕುಮ್ಮಕ್ಕು ಕೊಡ್ತಾರೆ, ಈ ರೀತಿ ಮಾಡ್ರಿ ಅಂತ. ಬೇರೆ ಏನು ಮಾಡ್ಲಿಕ್ಕೆ ಆಗುಲ್ಲ. ಬ್ರಾಹ್ಮಣರು ಪಾಪದವರು ಕಟ್ ಮಾಡಿ ಬಿಸಾಡಿ ಒಂದಿಟ್ಟು ಗದ್ದಲ ಆಗ್ತದ, ತಮ್ಮ ವಿಷಯ ಬದಿಗೆ ಹೋಗ್ತದೆ ಅಂತೇಳಿ. ಹಾಗಾಗಿ ಬಂಧುಗಳೇ, ನಾವು ನಮ್ಮ ಎಲ್ಲಾ sindhanurನ ಬ್ರಾಹ್ಮಣರು ಈ ರೀತಿ ಒಗ್ಗಟ್ಟಾಗಿ ಬಂದಿದ್ದೀರಿ, ತಮ್ಗೆಲ್ಲ ಧನ್ಯವಾದವನ್ನು ಅರ್ಪಿಸುತ್ತಾ, ಇದೇ ರೀತಿ ಪ್ರತಿಯೊಂದು ಏನಾದ್ರೂ ಬ್ರಾಹ್ಮಣರ ಮೇಲೆ ಅನ್ಯಾಯ ಆದಾಗ ಎಲ್ಲರೂ ಇದೇ ರೀತಿ ಒಟ್ಟಾಗಿ ಪ್ರತಿಭಟನೆಯನ್ನು ಮಾಡುವ ಒಂದು ಮನಸ್ಥಿತಿಯನ್ನು ನಾವು ಹೊಂದ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಹರೇ ಶ್ರೀನಿವಾಸ.
ಭಗವತ.